Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ ಒಂದು ಸೂಪರ್ ಆಗಿರತಕ್ಕಂಥ ಕಂಪ್ಯೂಟರ್ ಪಿ ಸಿ ಇರುವಂಥದ್ದು. ಸೊ ನೀವೇನಾದರೂ ನಿಮ್ಮ ಒಂದು ಮನೆಯ ಪರ್ಪಸ್ಗೆ ಅಥವಾ ಶಾಪ್ಗೆ, ಆಫೀಸ್ಗೆ, ಆಮೇಲೆ ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗಿಗೆ ಅಥವಾ ಟ್ರೇಡಿಂಗ್ ಮಾಡೋಕ್ಕೆ ಒಂದು ಒಳ್ಳೆ ಕಂಪ್ಯೂಟರ್ ನೋಡ್ತಾ ಇದ್ದೀರಾ ಅಂತಂದರೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹೌದು, ಕೇವಲ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬಜೆಟ್ನಲ್ಲಿ ಒಂದು ಕಂಪ್ಲೀಟ್ ಕಂಪ್ಯೂಟರ್ ನಿಮಗೆ, ಕಂಪ್ಲೀಟ್ ಒಂದು ಅಸೆಂಬಲ್ ಕಂಪ್ಯೂಟರ್ ಆಯಿತಾ. ಸೊ ಟ್ವೆಂಟಿ ಟೂ ಇಂಚಸ್ನ ಒಂದು ಬೆಜಲ್ಲೆಸ್ ಮಾನಿಟರ್ ನಿಮಗೆ ಸಿಗ್ತಾ ಇದೆ, borderless monitor with I P S panel ನಿಮಗೆ ಸಿಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ನೋಡ್ತಾ ಇದ್ರೆ ಒಂದು ಕಂಪ್ಲೀಟಾಗಿ ಆರ್ ಜಿ ಬಿ ಇರ್ತಕ್ಕಂಥ ಒಂದು ಕೀಬೋರ್ಡ್ ಮೌಸ್ ಸಿಗ್ತಾ ಇದೆ. ಒಂದು ಮೆಟಲ್ ಕೇಸ್ನಲ್ಲಿ ಅಸೆಂಬಲ್ ಮಾಡಿರ್ತಕ್ಕಂಥ ಒಂದು ಕಂಪ್ಯೂಟರ್ ಬಿಲ್ಡ್ ಇದಾಗಿರುವಂಥದ್ದು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ಈ ಕಂಪ್ಯೂಟರ್ನಲ್ಲಿ ನೀವು ಏನೆಲ್ಲ ಒಂದು ಕೆಲಸಗಳನ್ನು ಮಾಡ್ಬೋದು ಅಂತ ನೋಡೋದಾದ್ರೆ ಎಲ್ಲ ಒಂದು ಬೇಸಿಕ್ ವರ್ಕ್ಗಳೆಲ್ಲ ಆಗುತ್ತೆ. ಸೊ ಎಮ್ ಎಸ್ ಆಫೀಸ್ ಆಗಿರ್ಬೋದು, ಎಕ್ಸೆಲ್ ಆಗಿರ್ಬೋದು, ವರ್ಡ್ ಆಗಿರ್ಬೋದು, ಪವರ್ ಪಾಯಿಂಟ್, ಎಲ್ಲ ಬೇಸಿಕ್ ವರ್ಕ್ಗೆ, ಎಕ್ಸೆಲ್ ವರ್ಕ್ಗಳಿಗೆ ಇದು ನಿಮಗೆ ಸೂಪರ್ ಆಗಿ ವರ್ಕ್ ಆಗುತ್ತೆ. ಆಮೇಲೆ ನೀವೇನಾದರೂ ಟ್ರೇಡಿಂಗ್ ಪರ್ಪಸ್ಗೆ ಒಂದು ಒಳ್ಳೆ ಸಿಸ್ಟಮ್ ನೋಡ್ತಾ ಇದ್ದೀರಾ ಅಂತಂದರೆ ಯೂಸ್ಫುಲ್ ಆಗುತ್ತೆ. ಆಮೇಲೆ ಜೆರಾಕ್ಸ್ ಸೆಂಟರ್ಗಳಿಗೆ, ಸೈಬರ್ ಕೆಫೆಗಳಿಗೆ, ಮನೆಯಲ್ಲಿ ಮಲ್ಟಿ ಟಾಸ್ಕಿಂಗ್ ವರ್ಕ್ಗಳಿಗೆ, ಪ್ರಾಜೆಕ್ಟ್ ವರ್ಕ್ಗಳಿಗೆ ಇದು ಸೂಪರ್ ಆಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಏನಕ್ಕೆ ಅಂತಂದರೆ ಟ್ವೆಂಟಿ ಟೂ ಇಂಚಸ್ನ ಒಂದು ದೊಡ್ಡ ಬಾರ್ಡರ್ಲೆಸ್ ಮಾನಿಟರಿಂದ ತುಂಬ ಒಂದು ಬೆಸ್ಟ್ ಲುಕ್ ನಿಮ್ಮ ಡೆಸ್ಕಿಗೆ ಕೊಡುತ್ತೆ ಅಂತ ಹೇಳ್ಬೋದು. ಏನೆಲ್ಲ ಒಂದು ಕಾನ್ಫಿಗರೇಷನ್ ಕೊಟ್ಟಿದ್ದೀವಿ ಅಂತ ನೋಡೋದಾದರೆ ಇಲ್ಲಿ ನಿಮಗೆ I five third generation ಪ್ರೊಸೆಸರ್ನೊಂದಿಗೆ ಬರ್ತಾ ಇದೆ. ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ನೊಂದಿಗೆ ನೂರ ಇಪ್ಪತ್ತೆಂಟು G B S S D ಕೊಟ್ಟಿರೋದ್ರಿಂದ ನಿಮಗೆ ಫಾಸ್ಟಾಗಿ ವರ್ಕ್ ಆಗುತ್ತೆ. ನೋಡ್ತಾ ಇರೋ ಕಂಪ್ಲೀಟ್ ಒಂದು ಮೆಟಲ್ ಕೇಸ್ನೊಂದಿಗೆ ಸಿಸ್ಟಮ್ ಬರ್ತಾ ಇರುವಂಥದ್ದು. ಪವರ್ ಎಕ್ಸ್ ಕೇಸ್ನ ಕೊಟ್ಟಿದ್ದೀವಿ. ಜೊತೆಗೆ ಫೋರ್ ಫಿಫ್ಟಿ ವ್ಯಾಟ್ ಒಂದು ಎಸ್ ಎಂ ಪಿ ಸಹಿತ ನಿಮಗೆ ಇದರಲ್ಲಿ ಅವೈಲೇಬಲ್ ಇರುವಂಥದ್ದು. ಇನ್ ಕೇಸ್ ನಿಮಗೆ ಸ್ಟೋರೇಜ್ಗೆ ಆಪ್ಷನ್ ಬೇಕು ಅಂದ್ರೆ ಸಹಿತ ನೀವು ಇದರಲ್ಲಿ ಆ್ಯಡ್ ಮಾಡ್ಕೋಬೋದು. ಸೊ ಇನ್ನು ನಿಮಗೆ ಎಕ್ಸ್ಟ್ರಾ ಒಂದು ಎರಡು ಪೋರ್ಟ್ ಖಾಲಿ ಇದೆ. ಆಮೇಲೆ ಇದರಲ್ಲಿ N V M E S S D ಸಹಿತ ಈ ಒಂದು ಎಚ್ ಸಿಕ್ಸ್ಟಿ ಒನ್ ಬೋರ್ಡಲ್ಲಿ ಸಹಿತ ನೀವು ಆರಾಮಾಗಿ ಇನ್ಸರ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಆಮೇಲೆ ಒಂದು ಮಾನಿಟರ್ ಬಗ್ಗೆ ಮಾತಾಡೋದಾದರೆ ಫಾಕ್ಸಿನ್ ಕಡೆಯಿಂದ ಒಂದು ಹೊಸ ಮಾನಿಟರ್ ಲಾಂಚ್ ಮಾಡಿರುವಂಥದ್ದು. ಟ್ವೆಂಟಿ ಟೂ ಇಂಚಲ್ಲಿ ನಿಮಗೆ ಒಂದು I P S ಪ್ಯಾನಲ್ನೊಂದಿಗೆ ಇದು ಬರ್ತಾ ಇದೆ. ಒಂದು ಡೆಸ್ಕ್ಗೆ ಒಂದು ಸೂಪರಾಗಿ ಒಂದು ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಇನ್ ಕೇಸ್ ನೀವೇನಾದರೂ ಒಂದು ಗೇಮಿಂಗ್ ಪರ್ಪಸ್ಗೆ, ಡೇ ಟು ಡೇ ಯೂಸೇಜ್ಗೆ, ಆಮೇಲೆ ಮೂವೀಸ್ಗಳನ್ನು ನೋಡ್ತೀರಾ ಅಂತಂದ್ರೂ ಸಹಿತ ಇದು ಸಖತ್ತಾಗಿ ಒಂದು ಮಾನಿಟರ್ ನಿಮಗೆ ಯೂಸ್ಫುಲ್ ಆಗುತ್ತೆ ಇದು. ಇನ್ನು ಜಿಬ್ರಾನಿಕ್ಸ್ ಕಡೆಯಿಂದ ರೀಸೆಂಟಾಗಿ ಒಂದು ಟೂ ಡೇಸ್ ಬ್ಯಾಕ್ ಒಂದು ಹೊಸ ಒಂದು ಕೀಬೋರ್ಡ್ ಮತ್ತು ಮೌಸ್ನ ಲಾಂಚ್ ಮಾಡಿದ್ದಾರೆ. ನೋಡ್ತಾ ಇದ್ದಾರೆ, ಕಂಪ್ಲೀಟ್ ಒಂದು ಆರ್ ಜಿ ಬಿ ಯೊಂದಿಗೆ ಬರ್ತಾ ಇದೆ. ಇದರಲ್ಲಿ ನಿಮಗೆ ಬ್ಲ್ಯಾಕ್ ಮತ್ತು ವೈಟ್ ಎರಡು ಆಪ್ಷನ್ ಅವೈಲೇಬಲ್ ಇದೆ. ಸೊ ನಾನು ಇದಕ್ಕೆ ಬ್ಲ್ಯಾಕ್ನ ಕಾಂಬಿನೇಷನ್ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಆರ್ ಜಿ ಬಿ ಇದೆ ಮತ್ತು ಒಂದು ಗೇಮಿಂಗ್ ಲುಕ್ನೊಂದಿಗೆ ಬರ್ತಾ ಇದೆ. ತುಂಬ ಚೆನ್ನಾಗಿದೆ ಅದರ ಒಂದು ಬಿಲ್ಡ್ ಕ್ವಾಲಿಟಿ. ಇದ್ರ ಜೊತೆಗೆ ನಿಮಗೆ ಒಂದು ಫಾಕ್ಸಿನ್ ಏನು ಸ್ಪೀಕರ್ಸ್ನ ನಾನು ಕೊಡ್ತಾ ಇದ್ದೀನಿ. ಡ್ಯುವೆಲ್ ಸ್ಪೀಕರ್ನೊಂದಿಗೆ ಬರ್ತಾ ಇದೆ. ಸೊ ಇನ್ ಕೇಸ್ ನೀವೇನಾದರೂ ಮೂವೀಸ್ನ ಎಂಜಾಯ್ ಮಾಡ್ತೀರಾ, ಸಾಂಗ್ಸ್ನ ಕೇಳ್ತೀರಾ ಅಂತಂದರೆ ವರ್ಕ್ ಮಾಡ್ತಾ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆಮೇಲೆ ಕನೆಕ್ಟಿವಿಟಿಗೆ, ವೈಫೈ ಕನೆಕ್ಟಿವಿಟಿಗೆ ನಿಮಗೆ ಒಂದು ವೈಫೈ ಅಡಾಪ್ಟರ್ ಸಹಿತ ಇದ್ರ ಜೊತೆ ಬರ್ತಾ ಇರುವಂಥದ್ದು. ಕಂಪ್ಲೀಟ್ ಸೆಟ್ ನಿಮಗೆ ಕೇವಲ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಬಜೆಟ್ನಲ್ಲಿ ಸಿಗ್ತಾ ಇದೆ. ಹೇಗೆ ಬೈ ಮಾಡೋದು ಅಂತ ನೋಡೋದಾದ್ರೆ, ನಮ್ಮ ವೆಬ್ಸೈಟ್ ಮೂಲಕ ನೀವು ನೇರವಾಗಿ ಪರ್ಚೇಸ್ ಮಾಡ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ my P C maker dot ಕಾಮ್ನ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ. ಸೊ ಅಲ್ಲಿ ಸಹಿತ ನೀವು ಆರ್ಡರ್ ಮಾಡ್ಬೋದು. ಮಲ್ಟಿಪಲ್ ಪೇಮೆಂಟ್ ಆಪ್ಷನ್ ನಿಮಗೆ ಅಲ್ಲಿ ಕೊಟ್ಟಿರುವಂಥದ್ದು. ಕ್ರೆಡಿಟ್ ಕಾರ್ಡ್ ಮೂಲಕ, ಡೆಬಿಟ್ ಕಾರ್ಡ್ ಮೂಲಕ, ಯು ಪಿ ಐ ಮೂಲಕ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಆಮೇಲೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಸಹಿತ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸಿ ಒ ಡಿ ಆಪ್ಷನ್ ಸಹಿತ ನಮ್ಮಲ್ಲಿ ಅವೈಲೇಬಲ್ ಇದೆ. ಬಟ್ ಸಿ ಒ ಡಿ ಬೇಕು ಅಂತಂದರೆ ನಿಮಗೆ five hundred rupees shipping charge ಆಗುತ್ತೆ. ಜೊತೆಗೆ three hundred rupees C O D charges ಸಹಿತ ಬೀಳುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ನಮ್ಮ ಆಫೀಸ್ಗೆ ನೇರವಾಗಿ ವಿಸಿಟ್ ಮಾಡಿ ತೊಗೋತೀರಾ ಅಂತಂದರೆ, Davanagere ದುತಿ ಇನ್ಫೋಟೆಕ್ಗೆ ನೀವು ನೇರವಾಗಿ ವಿಸಿಟ್ ಮಾಡ್ಬೋದು. ಗೂಗಲ್ ಮ್ಯಾಪ್ Location ಮತ್ತು ಆಫೀಸ್ನ ಅಡ್ರೆಸ್ ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚೆಕ್ ಮಾಡಿಕೊಂಡು ನೇರವಾಗಿ ಬಂದು ನೀವು ಎಕ್ಸ್ಪೀರಿಯನ್ಸ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇನ್ ಕೇಸ್ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಅಥವಾ ಅಕ್ಕಪಕ್ಕದ ಮನೆಯವ್ರು ಯಾರಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕಂಪ್ಯೂಟರ್ ನೋಡ್ತಾ ಇದ್ದಾರೆ ಅಂತಂದರೆ, ಅವ್ರಿಗೂ ಸಹಿತ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ. ಕೊನೆಯದಾಗಿ ನಾನು ಒಂದ್ಸರಿ ಕಾನ್ಫಿಗರೇಷನ್ ನಿಮ್ಗೆ ರಿಪೀಟ್ ಮಾಡಿಬಿಡ್ತೀನಿ. I five third generation ಒಂದಿಗೆ ಸಿಕ್ಸ್ಟೀನ್ ಜಿ ಬಿ ರ್ಯಾಮ್ ಬರ್ತಾ ಇದೆ, one twenty eight G B S S D ಬರ್ತಾ ಇದೆ, ಮೆಟಲ್ ಕ್ಯಾಬಿನೆಟ್ನೊಂದಿಗೆ four fifty watt S M S ಬರ್ತಾ ಇದೆ, ಟ್ವೆಂಟಿ ಟು ಇಂಚಸ್ನ ಒಂದು ಬಾರ್ಡರ್ಲೆಸ್ ಮಾನಿಟರ್ ಸಹಿತ ನಿಮಗೆ ಬರ್ತಾ ಇರುವಂಥದ್ದು. ಕೀಬೋರ್ಡ್, ಮೌಸ್ ನಿಮಗೆ ಆರ್ ಜಿ ಬಿ ಬರುತ್ತೆ, ಒಂದು ಸ್ಪೀಕರ್ ಮತ್ತು ಒಂದು ವೈಫೈ ಅಡಾಪ್ಟರ್. ಕಂಪ್ಲೀಟ್ ಸೆಟ್ ನಿಮಗೆ ಅತಿ ಕಡಿಮೆ ಬೆಲೆಗೆ ಅಫೋರ್ಡಬಲ್ ಪ್ರೈಸ್ಗೆ ಸಿಗ್ತಾ ಇದೆ. ಮಿಸ್ ಮಾಡ್ಕೊಳ್ಳದೆ ಈ ಒಂದು ಆಫರ್ನ ನೀವು ಯೂಸ್ ಮಾಡ್ಕೋಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ. Thank you for watching. Take care.